26 ವರ್ಷದ ಯುವಕ ತನ್ನ ಕೈಯಲ್ಲಿ ತಾಜಾ ಹಣ್ಣು ಹೂಗಳನ್ನು ಇಟ್ಟುಕೊಂಡು ಜಿಲ್ಲಾಧಿಕಾರಿಯವರ ಮನೆಯ ಬಳಿ ಹೋಗುತ್ತಾನೆ. ಯಾಕೆಂದರೆ ಆ ಮನೆಯೊಳಗೆ ಆತನ ತಂಗಿ ವಾಸ ಮಾಡುತ್ತಿರುತ್ತಾಳೆ. ಆಕೆಯ ಗಂಡ ಕೂಡ ಒಬ್ಬ SP ಆಗಿರುತ್ತಾರೆ. ಆ ಬಂಗಲೆಯ ಮುಂದೆ ಇದ್ದ ಗೇಟ್ ಬಳಿ ನಿಂತಿದ್ದ ವಾಚ್ಮೆನ್ ಬಳಿ ಒಳಗೆ ಬಿಡಿ ಅಂತ ಆ ಯುವಕ ಕೇಳುತ್ತಾನೆ. ಈ ಹುಡುಗನ ವೇಷಭೂಷಣ ನೋಡಿ ಆತನಿಗೂ ಮಾಲೀಕರಿಗೂ ಏನು ಸಂಬಂಧ, ಈತ ಯಾಕೆ ಮೇಡಮ್ನ ನೋಡಬೇಕು ಅಂತ ಹೇಳ್ತಾ ಇದ್ದಾನೆ, ಅದರಲ್ಲೂ ನಾನು ಮೇಡಮ್ ಅವರ ತಮ್ಮ ಅಂತ ಹೇಳ್ತಾ ಇದ್ದಾನಲ್ಲ. ಆ ಹುಡುಗನನ್ನ ಆ ವಾಚ್ಮೆನ್ ಹೊರಗಡೆ ನಿಲ್ಲುವಂತೆ ಹೇಳಿ ವಾಚ್ಮೆನ್ ಮನೆ ಒಳಗೆ ಹೋಗುತ್ತಾನೆ. ಮನೆಯ ಮಾಲೀಕರ ಬಳಿ ಆ ಹುಡುಗನ ಬಗ್ಗೆ ಹೇಳುತ್ತಾನೆ. ಆಗ ಗಂಡ ಹೆಂಡತಿ ಇಬ್ಬರು ಹೊರಗೆ ಬರುತ್ತಾರೆ. ಗೇಟ್ ಬಳಿ ನಿಂತಿದ್ದ ಯುವಕ ಏನೋ ಹೇಳಲು ಮುಂದಾದಾಗ ಜಿಲ್ಲಾಧಿಕಾರಿ ಮೇಡಮ್, ಎಸ್ ಹೇಳಿ, ಯಾರು ನೀವು? ನೀವು ಯಾರು ಅಂತ ನನಗೆ ಗೊತ್ತಿಲ್ಲ ಅಂತ ಮೇಡಮ್ ಹೇಳ್ತಾರೆ. ಸ್ವಂತ ತಂಗಿ ಈ ರೀತಿ ಹೇಳಿದ್ದನ್ನು ಕೇಳಿ ಆ ಯುವಕ ಶಾಕಾಗಿ ಹೋಗ್ತಾನೆ. ತಂಗಿಯನ್ನು ಆಶ್ಚರ್ಯದಿಂದ ನೋಡೋಕೆ ಶುರು ಮಾಡ್ತಾನೆ. ಆ ಯುವಕನ ಕಣ್ಣುಗಳಲ್ಲಿ ನೀರು ತುಂಬುತ್ತದೆ. ಸಾರಿ, ದಯವಿಟ್ಟು ನನ್ನನ್ನು ಕ್ಷಮಿಸಿ, ನಾನು ಬೇರೆ ಯಾರನ್ನೋ ಹುಡುಕುತ್ತಾ ಇದ್ದೆ, ತಪ್ಪಾಗಿ ನಿಮ್ಮ ಮನೆಗೆ ಬಂದು ಬಿಟ್ಟಿದ್ದೇನೆ ಅಂತ ಹೇಳಿ ಕಣ್ಣೀರು ಹಾಕುತ್ತಾ ಆ ಯುವಕ ಅಲ್ಲಿಂದ ಹೊರಟು ಹೋಗುತ್ತಾನೆ. ತಂಗಿ ಮನೆ ಒಳಗಡೆ ನಿಂತು ತಮ್ಮ ಹೋಗ್ತಾ ಇರೋದನ್ನು ನೋಡ್ತಾ ಇದ್ದಳು. ತಮ್ಮನನ್ನು ಯಾಕೆ ಈ ಜಿಲ್ಲಾಧಿಕಾರಿ ಗೊತ್ತಿಲ್ಲ ಅಂತ ಹೇಳಿದ್ರು ಎನ್ನುವುದನ್ನು ಈ ಕಥೆಯಲ್ಲಿ ತಿಳಿದುಕೊಳ್ಳೋಣ. ಉತ್ತರ ಪ್ರದೇಶದ ಆಗ್ರಾ ಎಂಬ ಸಿಟಿಯಲ್ಲಿ ಒಂದು ಕುಟುಂಬ ಜೀವನ ಮಾಡ್ತಾ ಇತ್ತು. ಈ ಕುಟುಂಬದಲ್ಲಿ ಅಪ್ಪ, ಅಮ್ಮ ಮತ್ತು ಒಬ್ಬ ಗಂಡು ಮಗ, ಒಬ್ಬ ಮಗಳು ಇದ್ರು. ಮಗ ದೊಡ್ಡವನು, ಅವನ ಹೆಸರು ಬಾಲು. ಮಗಳು ಚಿಕ್ಕವಳು, ಅವಳ ಹೆಸರು ಭವ್ಯ. ಇವರ ತಂದೆ ತಾಯಿ ಕೂಲಿ ಕೆಲಸ ಮಾಡುತ್ತಾ ಮಕ್ಕಳನ್ನು ನೋಡಿಕೊಂಡು ಜೀವನ ಸಾಗಿಸ್ತಾ ಇದ್ರು. ಬಾಲು 9ನೇ ತರಗತಿ ಓದುತ್ತಿದ್ದಾಗ ತನ್ನ ತಂದೆಯ ಬಳಿ ಹೇಳುತ್ತಾನೆ, ನಾನಿನ್ನು ಮುಂದಕ್ಕೆ ಓದೋದಿಲ್ಲ ಅಂತ ತನ್ನ ತಂದೆಯ ಬಳಿ ಹೇಳುತ್ತಾನೆ. ಆಗ ಅವನ ತಂದೆ ಶಾಕ್ ಆಗುತ್ತಾರೆ. ನನಗೆ ಓದುವುದು ಸರಿಯಾಗಿ ತಲೆಗೆ ಹತ್ತುತ್ತಿಲ್ಲ, ನೀವು ನನ್ನ ತಂಗಿ ಭವ್ಯ ಒಬ್ಬಳನ್ನೇ ಮಾತ್ರ ಓದಿಸಿ, ಭವ್ಯ ಓದುವುದರಲ್ಲಿ ತುಂಬ ಚುರುಕಾಗಿದ್ದಾಳೆ ಅಂತ ಬಾಲು ತನ್ನ ತಂದೆ ತಾಯಿಯ ಬಳಿ ಹೇಳ್ತಾನೆ. ಅದನ್ನು ಕೇಳಿದ ತಂದೆ ತಾಯಿಗೆ ತುಂಬ ಕೋಪ ಬರುತ್ತೆ. ನಮ್ಮಂಥ ಬಡವರ ಮಕ್ಕಳು ಚೆನ್ನಾಗಿ ಓದಿ ಒಳ್ಳೆ ಅಧಿಕಾರಿಯಾಗಲಿ, ಒಳ್ಳೆಯ ಹಂತಕ್ಕೆ ಬೆಳೆಯಲಿ ಅಂತ ನಾವು ಕೂಲಿ ನಾಲಿ ಮಾಡಿ ಕಷ್ಟಪಟ್ಟು ಓದಿಸ್ತಾ ಇದ್ದೀವಿ. ಅಂಥದ್ರಲ್ಲಿ ಇವನು ನೋಡಿದ್ರೆ ಓದಕ್ಕೆ ಆಗಲ್ಲ, ಇಷ್ಟ ಇಲ್ಲ ಅಂತ ಹೇಳ್ತಿದ್ದಾನಲ್ಲ ಅಂತ ಬಾಲು ತಂದೆ ತಾಯಿ ಮಗನಿಗೆ ಬುದ್ಧಿವಾದ ಹೇಳ್ತಾರೆ. ಆದರೆ ಬಾಲು ಮಾತ್ರ ನನ್ನ ಕೈಯಲ್ಲಿ ಆಗೋದೇ ಇಲ್ಲ, ನಾನು ಮುಂದೆ ಓದುವುದಿಲ್ಲ ಅಂತ ಕಡ್ಡಿ ತುಂಡರಿಸಿದಂತೆ ಹೇಳ್ತಾನೆ. ಆಗ ಬಾಲು ತಂದೆ ತನ್ನ ಸ್ನೇಹಿತರಾದ ಮಂಗಲ್ದೀಪ ಅವರ ಬಳಿಗೆ ಬಾಲುವನ್ನು ದೆಹಲಿಗೆ ಕಳಿಸುತ್ತಾರೆ ಮತ್ತು ತಮ್ಮ ಸ್ನೇಹಿತರಿಗೆ ಹೇಳುತ್ತಾರೆ, ಯಾವುದಾದರೂ ದೆಹಲಿಯಲ್ಲಿ ಅವನಿಗೆ ಒಂದು ಕೆಲಸ ಕೊಡಿಸು, ಅವನು ಮುಂದಕ್ಕೆ ಓದುವುದಿಲ್ಲ ಅಂತ ಹೇಳ್ತಿದ್ದಾನೆ ಎಂದು ಬಾಲು ತಂದೆ ತನ್ನ ಸ್ನೇಹಿತನಿಗೆ ಹೇಳುತ್ತಾರೆ. ಅದರಂತೆ ಬಾಲು ದೆಹಲಿಗೆ ಹೋಗುತ್ತಾನೆ. ದೆಹಲಿಯಲ್ಲಿ ತನ್ನ ತಂದೆಯ ಸ್ನೇಹಿತರ ಮನೆಯಲ್ಲಿ ವಾಸ ಮಾಡುತ್ತಾ ಕೆಲಸ ಮಾಡೋಕೆ ಶುರು ಮಾಡ್ತಾನೆ. ಬಾಲು ಟೀ ಮಾರುವ ಕೆಲಸ ಶುರು ಮಾಡಿದ್ದ. ಯಾಕಂದ್ರೆ ಬಾಲು ತಂದೆಯ ಸ್ನೇಹಿತ ಕೂಡ ದೆಹಲಿಯಲ್ಲಿ ಒಂದು ಚಿಕ್ಕ ಟೀ ಅಂಗಡಿಯನ್ನ ಇಟ್ಟುಕೊಂಡಿದ್ರು. ಒಂದು ದಿನ ದೆಹಲಿಯಲ್ಲಿದ್ದ ಬಾಲುಗೆ ಆತನ ತಂದೆ ಮತ್ತು ತಾಯಿ ಒಂದು ಆಕ್ಸಿಡೆಂಟ್ನಲ್ಲಿ ತೀರಿಕೊಂಡರು ಎಂದು ವಿಷಯ ಗೊತ್ತಾಗುತ್ತದೆ. ಈಗ ಮನೆಯಲ್ಲಿ ತಂಗಿ ಒಬ್ಬಳೇ ಇದ್ದಾಳೆ ಎಂದು ತಿಳಿದ ಬಾಲು ಕೂಡ ದೆಹಲಿಯಿಂದ ತನ್ನ ಊರಿಗೆ ವಾಪಸ್ ಬರ್ತಾನೆ. ತಂದೆ ತಾಯಿಯ ಅಂತ್ಯಕ್ರಿಯೆ ವಿಧಿವಿಧಾನಗಳನ್ನು ಮುಗಿಸುತ್ತಾನೆ. ಬಾಲು ತಂದೆ ತಾಯಿಯನ್ನು ಕಳೆದುಕೊಂಡು ಕಣ್ಣೀರು ಹಾಕುತ್ತಾ ತುಂಬಾ ದುಃಖಪಡುತ್ತಾನೆ. ಈಗ ಮನೆಯಲ್ಲಿ ಬಾಲು ಮತ್ತು ಭವ್ಯ ಇಬ್ಬರೇ ಆಗಿಬಿಡ್ತಾರೆ. ಯಾವ ಸಂಬಂಧಿಕರು ಕೂಡ ಇವರ ಸಹಾಯಕ್ಕೆ ಬರೋದಿಲ್ಲ.
ಹೀಗಾಗಿ ಬಾಲು ತನ್ನ ತಂಗಿ ಭವ್ಯಾಳನ್ನು ಕೂಡ ದೆಹಲಿಗೆ ಕರೆದುಕೊಂಡು ಹೋಗುತ್ತಾನೆ. ದೆಹಲಿಯಲ್ಲಿ ಭವ್ಯಾಳನ್ನು ಬಾಲು ಕಾಲೇಜಿಗೆ ಸೇರಿಸ್ತಾನೆ. ತಂದೆಯ ಸ್ನೇಹಿತನ ಮನೆಯಲ್ಲಿ ಅಣ್ಣ ಮತ್ತು ತಂಗಿ ಇಬ್ಬರು ವಾಸ ಮಾಡ್ತಾ ಇರ್ತಾರೆ. ದಿನಗಳು ಹೀಗೆ ಸಾಗುತ್ತಿರುತ್ತವೆ. ಬಾಲು ಟೀ ವ್ಯಾಪಾರ ಮಾಡಿ ತಂಗಿಯನ್ನ ಓದಿಸ್ತಿರ್ತಾನೆ. ಭವ್ಯ ತನ್ನ ಡಿಗ್ರಿಯನ್ನು ಕಂಪ್ಲೀಟ್ ಕೂಡ ಮಾಡ್ತಾಳೆ. ನಂತರ ಅವಳು, ಅಣ್ಣ, ನಾನು ಈಗ ಡಿಗ್ರಿಯನ್ನು ಮುಗಿಸಿದ್ದೀನಿ, ನಾನೀಗ UPSC exam ಬರಿಬೇಕು ಅಂತ ಅಂದುಕೊಂಡಿದ್ದೇನೆ ಅಂತ ತನ್ನ ಅಣ್ಣನ ಬಳಿ ಹೇಳ್ತಾಳೆ. ಇದಕ್ಕೆ ದುಡ್ಡು ಎಷ್ಟು ಬೇಕಾಗುತ್ತೆ ಎಂದು ಬಾಲು ತಂಗಿಯ ಬಳಿ ಕೇಳ್ತಾನೆ. ಆಗ ಅವಳು, ಅಣ್ಣ, ನಾನು ಹಾಸ್ಟೆಲ್ನಲ್ಲಿ ಇದ್ದು ಓದಬೇಕು, ಎಲ್ಲದರ ಖರ್ಚು ಸೇರಿ 8 ಲಕ್ಷದವರೆಗೂ ಆಗುತ್ತದೆ ಅಂತ ಭವ್ಯ ಹೇಳ್ತಾಳೆ. ಆಗ ಬಾಲು ಆಗ್ರಾದಲ್ಲಿದ್ದ ತಂದೆಯ ಮನೆಯನ್ನು ಅಡ ಇಟ್ಟು ಬ್ಯಾಂಕಿನಲ್ಲಿ ಸಾಲ ತಗೋತಾನೆ. ಆಮೇಲೆ ಹಣ ಸಂಪಾದನೆ ಮಾಡಿ ಮನೆಯನ್ನು ಬಿಡಿಸಿಕೊಂಡರಾಯಿತು, ನನ್ನ ತಂಗಿಯ ಆಸೆಯ ಕನಸಿನ ಮುಂದೆ ಮನೆ ದೊಡ್ಡದಲ್ಲ ಎಂದು ಬಾಲು ಅಂದುಕೊಳ್ಳುತ್ತಾನೆ. ಮನೆಯ ಮೇಲೆ ಲೋನ್ ತೆಗೆದುಕೊಂಡು ದುಡ್ಡನ್ನು ತಂಗಿಗೆ ಕೊಟ್ಟು, ಭವ್ಯ, ನೀನು ತುಂಬ ಕಷ್ಟಪಟ್ಟು ಓದು, ಏನೂ ಸಮಸ್ಯೆ ಇರುವುದಿಲ್ಲ, ನಾನು ನಿನಗೆ ಇದಕ್ಕೆ ಎಲ್ಲ ರೀತಿಯ ಸಹಾಯ ಮಾಡ್ತೀನಿ ಅಂತ ಹೇಳ್ತಾನೆ. ಭವ್ಯ ಅಣ್ಣನ ತಬ್ಬಿಕೊಂಡು ಕಣ್ಣೀರು ಹಾಕ್ತಾಳೆ. ಅಣ್ಣ, ನೀನು ನನಗೆ ಸಹಾಯ ಮಾಡಿಲ್ಲ ಅಂದಿದ್ರೆ ನನ್ನ ಕನಸು ಈಡೇರುತ್ತಿರಲಿಲ್ಲ, ತುಂಬ thanks ಅಣ್ಣ ಅಂತ ಭವ್ಯ ಹೇಳಿ ಓದೋದಕ್ಕೆ ರೂಮಿಗೆ ಹೋಗ್ತಾಳೆ. ನಂತರ ಹಾಸ್ಟೆಲ್ಗೆ ಸೇರಿಕೊಂಡು ಭವ್ಯ ಕಷ್ಟಪಟ್ಟು UPSC ಪರೀಕ್ಷೆ ತಯಾರಿ ಶುರು ಮಾಡಿಕೊಳ್ಳುತ್ತಾಳೆ. ಬೆಳಗ್ಗೆ ರಾತ್ರಿ ಅನ್ನದೇ ತುಂಬ ಕಷ್ಟಪಟ್ಟು ಓದ್ತಾ ಇರ್ತಾಳೆ. ಆಗಾಗ ಮಾತ್ರ ತನ್ನ ಅಣ್ಣನಿಗೆ ಫೋನ್ ಮಾಡಿ ಯೋಗಕ್ಷೇಮ ವಿಚಾರಿಸಿಕೊಳ್ಳುತ್ತಾಳೆ. ಹೀಗೆ ದಿನಗಳು, ತಿಂಗಳುಗಳು, ವರ್ಷ ಕಳೆದು ಭವ್ಯ UPSC ಎಕ್ಸಾಮ್ನಲ್ಲಿ ಪಾಸಾಗ್ತಾಳೆ. ಈ ವಿಷಯವನ್ನು ತನ್ನ ಅಣ್ಣನಿಗೆ ಫೋನ್ ಮಾಡಿ ತಿಳಿಸುತ್ತಾಳೆ. ಆಗ ಬಾಲು ತನ್ನ ತಂಗಿ UPSC exam pass ಮಾಡಿದ್ದಾಳೆ ಅಂತ ಖುಷಿಯಾಗಿ ಆ ದಿನ ಎಲ್ಲರಿಗೂ ಟೀಯನ್ನು ಉಚಿತವಾಗಿ ಕೊಡ್ತಾನೆ. ಅಷ್ಟೇ ಅಲ್ಲ, ಅದರ ಜೊತೆಗೆ ಸ್ವೀಟನ್ನು ಕೂಡ ಹಂಚುತ್ತಾನೆ. ಕೆಲ ದಿನಗಳ ಬಳಿಕ ಭವ್ಯ ಟ್ರೈನಿಂಗಿಗೆ ಹೋಗಿಬಿಡುತ್ತಾಳೆ. ಟ್ರೈನಿಂಗ್ ಮುಗಿದ ಬಳಿಕ ಒಂದು ನಗರದಲ್ಲಿ ಭವ್ಯಗೆ IPS officer ಆಗಿ ಪೋಸ್ಟಿಂಗ್ ಆಗುತ್ತೆ. ಆದರೆ ಭವ್ಯ IPS training ಹೋಗೋಕೆ ಶುರು ಮಾಡಿದಾಗಿನಿಂದ ಅಣ್ಣ ತಂಗಿ ಮಧ್ಯೆ ಮಾತುಕತೆ ತುಂಬ ಕಡಿಮೆ ಆಗಿತ್ತು. ಯಾಕಂದ್ರೆ ಭವ್ಯ ಈಗ ದೊಡ್ಡ IPS officer, ಯಾವಾಗಲೂ ತುಂಬ ಬ್ಯುಸಿಯಾಗಿ ಇರ್ತಾ ಇದ್ಲು. ತಂಗಿ ಮೇಲೆ ಈಗ ತುಂಬ ಜವಾಬ್ದಾರಿ ಇದೆ. ಹಾಗಾಗಿ ತಂಗಿ ಬಳಿ ನನಗೆ ಫೋನ್ ಮಾಡಲು ಸಮಯ ಇಲ್ಲ, ಎಷ್ಟು ಕೆಲಸ ಇರುತ್ತೋ ಅಂತ ಅಂದುಕೊಂಡು ಬಾಲು ಕೂಡ ಹೆಚ್ಚಾಗಿ ತಂಗಿಗೆ ಫೋನ್ ಮಾಡೋದಿಕ್ಕೆ ಹೋಗೋದಿಲ್ಲ. ಒಂದು ದಿನ ಭವ್ಯ ಬಾಲುಗೆ ಫೋನ್ ಮಾಡಿ, ಅಣ್ಣ, ನಾನು ಮದುವೆ ಆಗ್ತಾ ಇದ್ದೀನಿ, ಹುಡುಗ ನಾನು ಡ್ಯೂಟಿ ಮಾಡುತ್ತಿರುವ ಏರಿಯಾದಲ್ಲಿ SP ಆಗಿದ್ದಾರೆ, ನಾನು ಅವರನ್ನೇ ಮದುವೆ ಆಗ್ತೀನಿ ಅಂತ ಹೇಳ್ತಾಳೆ. ಇದನ್ನು ಕೇಳಿ ಬಾಲು ಒಂದು ಕ್ಷಣ ಗಾಬರಿಯಾಗ್ತಾನೆ. ನಂತರ, ಸರಿ, ಯಾವಾಗ ಮದುವೆ ಹೇಳು ಭವ್ಯ, ನಾನು ಯಾವತ್ತು ಬರಬೇಕು ಅಂತ ಅಣ್ಣ ಕೇಳ್ತಾನೆ. ಆದರೆ ಭವ್ಯ ಅಣ್ಣನಿಗೆ, ನೀನು ಬರಬೇಡ, ನನ್ನನ್ನು ಮದುವೆಯಾಗುವವರಿಗೆ ತುಂಬ ಜೋರಾಗಿ ಮದುವೆ ಮಾಡಿಕೊಳ್ಳುವುದು ಇಷ್ಟ ಇಲ್ಲ, ನಾವಿಬ್ಬರೇ ರಿಜಿಸ್ಟರ್ ಮ್ಯಾರೇಜ್ ಮಾಡಿಕೊಳ್ಳುತ್ತಿದ್ದೇವೆ ಅಂತ ಹೇಳ್ತಾಳೆ. ತಂಗಿ ಮಾತು ಕೇಳಿ ಬಾಲುಗೆ ತುಂಬ ಅಂದರೆ ತುಂಬಾನೇ ದುಃಖ ಆಗುತ್ತೆ. ಯಾಕಂದರೆ ತಂಗಿ ಮದುವೆ ಬಗ್ಗೆ ಎಷ್ಟೆಲ್ಲ ಕನಸು ಕಂಡಿದ್ದ ಬಾಲು, ಆದರೆ ಸ್ವಂತ ತಂಗಿನೇ ಮದುವೆಗೆ ಬರಬೇಡ ಅಂತ ಹೇಳಿಬಿಟ್ಟಳು. ನಂತರ ಬಾಲು ಮೌನವಾಗಿ ಬಿಡ್ತಾನೆ. ಭವ್ಯ ಈಗ IPS officer. ಭವ್ಯಾಳ ಗಂಡ ಕೂಡ ಒಬ್ಬ SP. ಅವರನ್ನೇ ಮದುವೆ ಮಾಡಿಕೊಳ್ಳುತ್ತಾಳೆ. ಮದುವೆಯಾಗಿ 3 ವರ್ಷ ಕಳೆದು ಹೋಗಿತ್ತು. ಯಾವಾಗಲೂ 1 ಅಥವಾ 2 ಬಾರಿ ಮಾತ್ರ ಅಣ್ಣ ತಂಗಿ ಈ 3 ವರ್ಷಗಳಲ್ಲಿ ಮಾತಾಡಿದ್ದರು. ಅಂದರೆ ಅಣ್ಣ ತಂಗಿ ಮಾತುಕತೆ ತುಂಬ ಕಡಿಮೆಯಾಗಿತ್ತು. ಅಣ್ಣ ಯಾವಾಗ ಫೋನ್ ಮಾಡಿದ್ರೂ ಭವ್ಯ ಸರಿಯಾಗಿ ಮಾತನಾಡ್ತಿರ್ಲಿಲ್ಲ, ಏನಾದರೂ ನೆಪ ಹೇಳ್ತಿದ್ಲು. ಭಾವನ ಜೊತೆ ಕೂಡ ಬಾಲುನ ಮಾತಾಡಿಸ್ತಾ ಇರಲಿಲ್ಲ.
ಭಾವನ ಜೊತೆ ಮಾತಾಡಿಸುವಂತ ಬಾಲು ಕೇಳಿದಾಗಲೆಲ್ಲ ಭವ್ಯ ಏನಾದರೂ ಒಂದು ನೆಪ ಹೇಳ್ತಾ ಇದ್ಲು. ಅವರು ಈಗ ಬ್ಯುಸಿಯಾಗಿದ್ದಾರೆ, ಹೊರಗಡೆ ಹೋಗಿದ್ದಾರೆ, ಆಮೇಲೆ ನಿನಗೆ ಮಾತಾಡಿಸ್ತೀನಿ ಅಂತ ಹೇಳ್ತಾ ಇದ್ಲು. ತಂಗಿಯ ವರ್ತನೆಯಿಂದ ಬಾಲುಗೆ ತುಂಬಾ ಬೇಸರವಾಗಿತ್ತು. ಆದರೆ ಅವಳು ಈಗ ತುಂಬ ಬ್ಯುಸಿಯಾಗಿ ಇರುತ್ತಾಳೆ ಎಂದುಕೊಂಡು ಬಾಲು ಕೂಡ ಸುಮ್ಮನಾಗುತ್ತಾನೆ. 2 ದಿನ ಕಳೆದರೆ ತಂಗಿಯ ಹುಟ್ಟುಹಬ್ಬ ಇತ್ತು. ಅಣ್ಣ ತಂಗಿ ಒಟ್ಟಿಗೆ ಹುಟ್ಟುಹಬ್ಬ ಆಚರಿಸಿಕೊಂಡು 3 ವರ್ಷ ಕಳೆದು ಹೋಗಿತ್ತು. ಈ ಬಾರಿ ಬಾಲು ತಂಗಿಯ ಬರ್ತಡೇನ ಆಚರಿಸಬೇಕು ಅಂತ ತೀರ್ಮಾನ ಮಾಡಿಕೊಳ್ಳುತ್ತಾನೆ. ಬಾಲು ಭವ್ಯಗೆ ಈ ಬಗ್ಗೆ ಯಾವುದನ್ನು ಹೇಳೋದಿಲ್ಲ. ಯಾಕಂದರೆ ಕಳೆದ ವರ್ಷ ಫೋನ್ ಮಾಡಿ ಬರ್ತಡೇ ಆಚರಿಸಲು ಬರ್ತೀನಿ ಅಂತ ಹೇಳಿದಾಗ ಭವ್ಯ ಬೇಡ ಬರಬೇಡ ಅಂತ ಹೇಳಿದ್ಲು. ಹಾಗಾಗಿ ತಂಗಿಗೆ ಈ ಸಲ ಸರ್ಪ್ರೈಸ್ ಕೊಡೋಣ ಅಂತ ಬಾಲು ತೀರ್ಮಾನ ಮಾಡುತ್ತಾನೆ. ಭವ್ಯ ಮನೆ ಎಲ್ಲಿದೆ ಅಂತ ಬಾಲುಗೆ ಗೊತ್ತಿತ್ತು. ತನ್ನ ಬಳಿ ಇದ್ದ ಹಳೆ ಬಟ್ಟೆಗಳಲ್ಲಿ ಚೆನ್ನಾಗಿದ್ದ ಒಂದು ಜೊತೆ ಬಟ್ಟೆನ ಹಾಕಿಕೊಳ್ಳುತ್ತಾನೆ. ರಸ್ತೆಯಲ್ಲಿ ಬರುವಾಗ, ನಾನು ನನ್ನ ತಂಗಿಯನ್ನು ನೋಡಿ ಎಷ್ಟು ವರ್ಷ ಆಗೋಯ್ತು, ಅವಳು ಈಗ ದೊಡ್ಡ ಅಧಿಕಾರಿಯಾಗಿರುವುದರಿಂದ ತುಂಬ ಬ್ಯುಸಿಯಾಗಿರುತ್ತಾಳೆ. ಆದರೂ ನಾನು ತಂಗಿ ಬಳಿ ಆ ರೀತಿ ಮಾತಾಡಬೇಕು, ಈ ರೀತಿ ಹೇಳಬೇಕು, ಅದನ್ನು ಕೇಳಬೇಕು, ಇದನ್ನು ಕೇಳಬೇಕು ಅಂತ ತುಂಬಾ ಆಸೆಯಿಂದ ಬಾಲು ಬಂದಿರುತ್ತಾನೆ. ಇಲ್ಲಿಗೆ ಬಂದ ನಂತರ ಬಾಲು ತಂಗಿ ಮನೆ ಹುಡುಕೋಕೆ ಶುರು ಮಾಡ್ತಾನೆ. ಮನೆ ಹುಡುಕೋದು ತುಂಬಾ ಸುಲಭ. ಯಾಕಂದರೆ ಭವ್ಯ ಒಬ್ಬ IPS ಅಧಿಕಾರಿಯಾಗಿದ್ದು ಭವ್ಯ ಅವರ ಮನೆ ಆ ಏರಿಯಾದ ಎಲ್ಲ ಜನರಿಗೂ ಗೊತ್ತಿತ್ತು. ಬಾಲು ತನ್ನ ಬಳಿ ಇದ್ದ ಹಣದಿಂದ ಮಾರ್ಕೆಟ್ಗೆ ಹೋಗಿ ಸ್ವಲ್ಪ ತಾಜಾ ಹಣ್ಣು, ಹೂವು, ಸ್ವೀಟ್ಸ್ ತಗೊಂತಾನೆ. ತಂಗಿ ಮದುವೆಯಾದ ಮೇಲೆ ಮೊದಲ ಬಾರಿಗೆ ಅವಳನ್ನು ನೋಡಲು ಹೋಗ್ತಿರ್ತಾನೆ. ತಂಗಿಗೆ ಉಡುಗೊರೆಯಾಗಿ ಅವುಗಳನ್ನೇ ತೆಗೆದುಕೊಂಡು ಹೋಗೋಣ ಅಂತ ಅದೆಲ್ಲವನ್ನು ತೆಗೆದುಕೊಂಡು ಒಂದು ಆಟೋ ಹಿಡಿದು ತಂಗಿ ಮನೆಗೆ ಒಳಗಡೆ ಹೋಗೋಕೆ ಪ್ರಯತ್ನ ಪಡುತ್ತಾನೆ. ಆಗ ಆ ಮನೆಯ ವಾಚ್ಮ್ಯಾನ್ ಅವನನ್ನು ತಡೆದು ನಿಲ್ಲಿಸುತ್ತಾನೆ. ಯಾರಪ್ಪ ನೀನು, ಗೂಳಿ ನುಗ್ಗೋ ಥರ ನುಗ್ತಾ ಇದ್ದೀಯಾ, ಯಾರು ಬೇಕು ನಿನಗೆ ಅಂತ ವಾಚ್ಮ್ಯಾನ್ ಕೇಳ್ತಾನೆ. ಆಗ ಬಾಲು ಮುಖದಲ್ಲಿ ತಾನೇ ಸಾಧನೆ ಮಾಡಿದ್ದ ಮಂದಹಾಸ ಇತ್ತು. ಇದು IPS officer ಭವ್ಯರವರ ಮನೆ ಅಲ್ವಾ ಅಂತ ವಾಚ್ಮ್ಯಾನ್ ಬಳಿ ಕೇಳ್ತಾನೆ. ಹೌದು, ಇದು ಅವರ ಮನೆ, ಆದರೆ ನೀನು ಇಲ್ಲಿ ಏನು ಮಾಡ್ತಾ ಇದ್ದೀಯಾ, ಏನದು ನಿನ್ನ ಕೈಯಲ್ಲಿ ಇರೋದು ಅಂತ ವಾಚ್ಮ್ಯಾನ್ ಕೇಳ್ತಾನೆ. ಇಲ್ಲ ಇಲ್ಲ, ಇದು ನನ್ನ ತಂಗಿಗೆ ಅಂತ ತಾಜಾ ಹಣ್ಣು ಹೂವು ತಗೊಂಡು ಬಂದಿದ್ದೀನಿ. ನಾನು IPS officer ಭವ್ಯ ಅವರ ಅಣ್ಣ, ಅಂದರೆ ಸ್ವಂತ ಅಣ್ಣ. ನೀವು ಅವರನ್ನು ಸ್ವಲ್ಪ ಕರೀರಿ, ನಾನು ಭವ್ಯಳ ನೋಡೋಕೆ ಬಂದಿದ್ದೇನೆ ಅಂತ ಬಾಲು ವಾಚ್ಮ್ಯಾನ್ ಬಳಿ ಹೇಳ್ತಾನೆ. ನೋಡೋದಕ್ಕೆ ಇವನು ಬಿಕಾರಿ ಥರ ಇದ್ದಾನೆ, ಇವನು ಮೇಡಮ್ ಅವರ ಅಣ್ಣನ, ಅದು ಸ್ವಂತ ಅಣ್ಣ ಅಂತ ಬೇರೆ ಹೇಳ್ತಿದ್ದಾನೆ ಅಂತ ವಾಚ್ಮ್ಯಾನ್ಗೆ ಅನುಮಾನ ಬರುತ್ತೆ. ಹಾಗಾಗಿ ವಾಚ್ಮ್ಯಾನ್ ಬಾಲುವನ್ನು ಗೇಟ್ನ ಬಳಿಗೆ ನಿಂತುಕೊಳ್ಳಲು ಹೇಳಿ ಮನೆಯೊಳಗೆ ಹೋಗ್ತಾನೆ. IPS officer ಭವ್ಯ ಮತ್ತು ಅವರ ಗಂಡ ಇಬ್ಬರು ಕಾಫಿ ಕುಡಿತಾ ಇರ್ತಾರೆ. ವಾಚ್ಮ್ಯಾನ್ ಮನೆ ಒಳಗೆ ಹೋಗಿ, ಸರ್, ಮೇಡಮ್, ಹೊರಗೆ ಯಾರೋ ಒಬ್ಬ ಹುಡುಗ ಬಂದಿದ್ದಾನೆ, ಆತನ ಕೈಯಲ್ಲಿ ಹಣ್ಣು ಹೂಗಳು ಇವೆ, ಆತನ ಸ್ಥಿತಿ ತುಂಬ ಹೀನಾಯವಾಗಿದೆ, ನೋಡೋದಕ್ಕೆ ಹಣ್ಣು ವ್ಯಾಪಾರ ಮಾಡೋನು ಇರಬೇಕು ಅಂತ ಅನ್ನಿಸ್ತು. ಅವನು ಹೇಳ್ತಾ ಇದ್ದಾನೆ, ನಾನು ಮೇಡಮ್ ಅವರ ಅಣ್ಣ ಅಂತ, ನಿಮ್ಮನ್ನು ಭೇಟಿ ಮಾಡೋಕೆ ಹೊರಗಡೆ ಕಾಯುತ್ತಿದ್ದಾನೆ ಅಂತ ವಾಚ್ಮೆನ್ ಹೇಳ್ತಾನೆ. ಆಗ ಭವ್ಯ ಬಗ್ಗೆ ಅವರ ಗಂಡ ಮಹೇಶ್ ಶಾಕ್ ಆಗಿ ಹೋಗ್ತಾರೆ. ಭವ್ಯ ನನಗೆ ಅಣ್ಣ ಇದ್ದಾನೆ ಅಂತ ನೀನು ಹೇಳಲೇ ಇಲ್ವಲ್ಲ ಅಂತ ಕೇಳ್ತಿದ್ದಾಗ ಗಂಡನ ಬಳಿ ಮಾತಾಡೋಕ್ಕೂ ಮುಂಚೆ ಭವ್ಯ, ಸರಿ ಸರಿ, ಆತನಿಗೆ ಅಲ್ಲೇ ಇರೋಕೆ ಹೇಳಿ, ನಾನು ಬಂದು ಆತ ಯಾರು ಅಂತ ನೋಡ್ತೀನಿ ಅಂತ ವಾಚ್ಮೆನ್ಗೆ ಹೇಳಿ ಕಳಿಸ್ತಾಳೆ. ನಂತರ ಭವ್ಯ ಮತ್ತು ಅವಳ ಗಂಡ ಇಬ್ಬರು ಹೊರಗಡೆ ಬರ್ತಾರೆ. ಬಾಲುವನ್ನು ನೋಡಿದ ಭವ್ಯ ಮೇಡಮ್, ಅರೆ ನೀವು ಯಾರು, ನಿಮಗೆ ಯಾರು ಬೇಕಿತ್ತು ಅಂತ ಕೇಳ್ತಾಳೆ. ತಂಗಿಯ ಈ ಮಾತು ಕೇಳಿ ಬಾಲು ಬೆಚ್ಚಿ ಬೀಳ್ತಾನೆ. ಅಯ್ಯೋ, ಇದೇನು ನನ್ನ ತಂಗಿ ಈ ರೀತಿ ಹೇಳ್ತಾ ಇದ್ದಾಳಲ್ಲ, ನಾನು ನಿಮ್ಮ ಅಣ್ಣ ಅಂತ ಹೇಳೋದಕ್ಕೆ ಹೊರಟಾಗ ಅಷ್ಟರಲ್ಲಿ ಮತ್ತೆ ಭವ್ಯ ಮಾತಾಡಿ, ನೋಡ್ರಿ, ನೀವು ತಪ್ಪು ತಿಳಿದುಕೊಂಡಿದ್ದೀರಾ. ನಾನು ಹುಟ್ಟಿದ ದಿನದಿಂದ ಅನಾಥೆ, ನನಗೆ ಯಾರೂ ಅಣ್ಣ ತಮ್ಮ ಇಲ್ಲ. ನಾನು ಈಗ DC Mahesh ಅವರನ್ನು ಮದುವೆಯಾಗಿದ್ದೇನೆ. ಮಹೇಶ್ ಮಾತ್ರ ನನಗೆ ಈಗ ಎಲ್ಲ, ಯಾರು ಅಣ್ಣ ತಮ್ಮ ಇಲ್ಲ ಅಂತ ಭವ್ಯ ಹೇಳಿಬಿಡುತ್ತಾಳೆ. ಭವ್ಯ ಮಾತು ಕೇಳಿ ಬಾಲು ಕಣ್ಣಲ್ಲಿ ನೀರು ಹರಿಯುತ್ತಿರುತ್ತದೆ. ತಂಗಿ IPS officer ಆದ ನಂತರ ಸಿಕ್ಕಾಪಟ್ಟೆ ಬದಲಾಗಿದ್ದಾಳೆ, ಹಾಗಾಗಿ ಅವಳಿಗೆ ನಾನು ಯಾರು ಅಂತ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾಳೆ ಅಂತ ಬಾಲು ತಿಳಿದುಕೊಂಡು, ಹೌದು ಮೇಡಮ್, ನೀವು ನನ್ನ ತಂಗಿ ಅಲ್ಲ, ನಾನು ತಪ್ಪಾದ ವಿಳಾಸಕ್ಕೆ ಬಂದು ಬಿಟ್ಟೆ ಈ ರೀತಿ ಹೇಳಿ ತನ್ನ ಕಣ್ಣೀರನ್ನು ಒರೆಸಿಕೊಂಡು ಅಲ್ಲಿಂದ ಬಾಲು ವಾಪಸ್ ಹೊರಟು ಹೋಗ್ತಾನೆ. ಆಮೇಲೆ ಭವ್ಯ ರೂಮಿನ ಒಳಗಡೆ ಹೋಗಿ ಬಾಗಿಲು ಮುಚ್ಚಿಕೊಂಡು ಬಿಕ್ಕಳಿಸಿ ಬಿಕ್ಕಳಿಸಿ ಅಳುತ್ತಾಳೆ. ಭವ್ಯ ಗಂಡ ಮಹೇಶ್ಗೆ ಸ್ವಲ್ಪ ಅನುಮಾನ ಬರುತ್ತೆ, ಭವ್ಯ ಸುಳ್ಳು ಹೇಳ್ತಿದ್ದಾಳಾ ಅಂತ. ಯಾಕಂದ್ರೆ ಬಾಲು ಕಣ್ಣೀರನ್ನ ಕೂಡ ಮಹೇಶ್ ಗಮನಿಸಿರುತ್ತಾರೆ. ನಂತರ ಮಹೇಶ್ ಮನೆಯಿಂದ ಹೊರಗೆ ಬಂದು ಮತ್ತೆ ವಾಚ್ಮನ್ ಬಳಿ ಕೇಳುತ್ತಾರೆ, ಆ ಹುಡುಗ ನಿನ್ನ ಹತ್ತಿರ ಏನಂತ ಹೇಳಿದ, ಕರೆಕ್ಟಾಗಿ ಹೇಳು, ಸರಿಯಾಗಿ ನೆನಪಿಸಿಕೊಂಡು ಮತ್ತೊಮ್ಮೆ ಹೇಳು ಅಂತ ಕೇಳ್ತಾರೆ. ಆಗ ವಾಚ್ಮನ್ ಹೇಳ್ತಾನೆ, ಸರ್, ಆ ಹುಡುಗ ಕೇಳ್ದ ಕಲೆಕ್ಟರ್ ಭವ್ಯ ಅವರ ಮನೆ ಇದೆ ಅಲ್ವಾ ಎಂದು. ಆಗ ಹೌದು ಅಂತ ನಾನು ಹೇಳಿದೆ. ಆಮೇಲೆ ಮೇಡಮ್ನ ಸ್ವಲ್ಪ ಹೊರಗಡೆ ಕರೆಯಿರಿ ಅಂತ ಹೇಳಿದ ಅಂತ ಹೇಳ್ತಾನೆ ವಾಚ್ಮೆನ್. ಇದನ್ನು ಕೇಳಿ SP Mahesh ಅವರ ಅನುಮಾನ ಮತ್ತಷ್ಟು ಹೆಚ್ಚಾಗುತ್ತೆ. ಮಹೇಶ್ ಮತ್ತೆ ರೂಮಿನ ಬಾಗಿಲ ಬಳಿ ಬಂದು ಒಳಗಿನ ಶಬ್ದವನ್ನು ಕೇಳಿಸಿಕೊಳ್ಳುತ್ತಾನೆ. ರೂಮಿನ ಒಳಗಿಂದ ಭವ್ಯ ಬಿಕ್ಕಳಿಸಿ ಬಿಕ್ಕಳಿಸಿ ಅಳ್ತಾ ಇರ್ತಾಳೆ. ಆಗ ಮಹೇಶ್ ಅವರಿಗೆ ಅನಿಸುತ್ತೆ, ಇವರಿಬ್ಬರ ನಡುವೆ ಏನೋ ರಹಸ್ಯ ಇದೆ, ಆದರೆ ನನ್ನ ಹೆಂಡತಿ ನನ್ನ ಬಳಿ ಆ ರಹಸ್ಯವನ್ನು ಮುಚ್ಚಿಟ್ಟಿದ್ದಾಳೆ ಅಂತ ಅವರಿಗೆ ಈಗ ಖಾತ್ರಿಯಾಗುತ್ತೆ. ಮಹೇಶ್ ಮತ್ತು ಭವ್ಯ ಒಬ್ಬರನ್ನೊಬ್ಬರು ನೋಡಿದ ಮೊದಲ ದಿನವೇ ತುಂಬ ಇಷ್ಟಪಟ್ಟಿದ್ದರು. ಆಗ ಮಹೇಶ್ ಅವರು, ಭವ್ಯ, ನಿಮ್ಮ ಮನೆಯಲ್ಲಿ ಯಾರ್ಯಾರು ಇದ್ದೀರಾ ಅಂತ ಮಹೇಶ್ ಅವರು ಕೇಳಿದಾಗ ಭವ್ಯ ಅಣ್ಣನ ವಿಷಯವನ್ನು ಹೇಳಿರಲಿಲ್ಲ. ಯಾಕಂದರೆ ಇಷ್ಟು ದೊಡ್ಡ ಅಧಿಕಾರಿ, ಅದು SP ಹತ್ತಿರ ತನ್ನ ಟೀಮ್ ಅರುವ ಅಣ್ಣನ ಬಗ್ಗೆ ಹೇಳುವುದು ಭವ್ಯಳಿಗೆ ಇಷ್ಟ ಇರಲಿಲ್ಲ. ಇದೇ ಕಾರಣದಿಂದ ನನಗೆ ಯಾರು ಸಂಬಂಧಿಕರು ಇಲ್ಲ, ನಾನೊಬ್ಬಳು ಅನಾಥೆ ಅಂತ ಭವ್ಯ ಮಹೇಶ್ ಅವರ ಬಳಿ ಸುಳ್ಳು ಹೇಳಿದ್ದಳು. ಆದರೆ ಈಗ ಇದ್ದಕ್ಕಿದ್ದಂತೆ ದಿಢೀರನೆ ಅಣ್ಣ ಮನೆಗೆ ಬಂದಾಗ ಭವ್ಯ ಆತ ಯಾರು ಅಂತ ಗೊತ್ತಿಲ್ಲ ಅಂತ ಹೇಳಿಬಿಡುತ್ತಾಳೆ. ಮಹೇಶ್ ಅವರು ಭವ್ಯ ಬಾಗಿಲು ತೆಗಿ ಅಂತ ಡೋರನ್ನ ತಟ್ಟುತ್ತಾರೆ. ಆಗ ಭವ್ಯ ತನ್ನ ಕಣ್ಣೀರನ್ನು ಒರೆಸಿಕೊಂಡು ಬಾಗಿಲು ತೆಗಿತಾಳೆ. ಭವ್ಯ, ಯಾಕೆ ಇಷ್ಟು ಅಳುತ್ತಿದ್ಯಾ ಅಂತ ಮಹೇಶ್ ಅವರು ಕೇಳುತ್ತಾರೆ. ಆದರೆ ಭವ್ಯ ಅತ್ತಿರುವುದು ಕಾಣಿಸದೇ ಇರೋ ಹಾಗೆ ತನ್ನ ಮುಖವನ್ನು ಒರೆಸಿಕೊಂಡಿರುತ್ತಾಳೆ. ಆಮೇಲೆ ಮಹೇಶ್ ಭವ್ಯಾಳ ಕೈಯನ್ನು ಹಿಡಿದುಕೊಂಡು ತಮ್ಮ ಬೆಡ್ರೂಮ್ಗೆ ಕರೆದುಕೊಂಡು ಹೋಗಿ ಮಂಚದ ಮೇಲೆ ಕೂರಿಸಿಕೊಂಡು, ಭವ್ಯ, ಏನಾಯಿತು? ನಿನ್ನ ನೋಡಿದ್ರೆ ನೀನು ಏನೋ ವಿಷಯ ನನ್ನಿಂದ ಮುಚ್ಚಿಡ್ತಾ ಇದ್ದೀಯಾ ಅಂತ ನನಗೆ ಅನಿಸ್ತಿದೆ ಅಂತ ಮಹೇಶ್ ಅವರು ಪ್ರಶ್ನೆ ಮಾಡಿ ಕೇಳ್ತಾರೆ. ಆಗ ಭವ್ಯ, ಆ ರೀತಿಯೆಲ್ಲ ಏನೂ ಇಲ್ಲ ರೀ, ನಾನು ನಿಮ್ಮ ಹತ್ರ ಏನನ್ನು ಮುಚ್ಚಿಟ್ಟಿಲ್ಲ ಅಂತ ಅವಳು ಹೇಳ್ತಾಳೆ. ಆಗ ಮಹೇಶ್ ಅವರು ಮನೆ ಹತ್ತಿರ ಬಂದಿದ್ದ ಆ ಬಾಲು ಎಂದು ಹೆಸರು ಹೇಳುತ್ತಿರುವಾಗಲೇ ಅದನ್ನು ಕೇಳಿಸಿಕೊಂಡ ಭವ್ಯ ಸಡನ್ನಾಗಿ ಶಾಕ್ ಆಗ್ತಾಳೆ. ನಂತರ ಕಣ್ಣೀರು ಹಾಕಲು ಶುರು ಮಾಡ್ತಾಳೆ. ಆಗ ಮಹೇಶ್ ಅವರು, ಭವ್ಯ, ಅದೇನೇ ಇದ್ದರೂ ನನ್ನ ಬಳಿ ಹೇಳಿಕೊ, ಪರವಾಗಿಲ್ಲ, ಯಾವುದನ್ನು ಮುಚ್ಚಿಟ್ಟುಕೊಳ್ಬೇಡ ಎಂದು ತುಂಬ ವಿನಮ್ರದಿಂದ ಬಲವಂತ ಮಾಡಿ ಕೇಳ್ತಾನೆ. ಆಗ ಭವ್ಯ ಇರುವ ಎಲ್ಲ ಸತ್ಯವನ್ನು ಮಹೇಶ್ ಬಳಿ ಈ ರೀತಿ ಹೇಳ್ತಾಳೆ. ನನ್ನನ್ನು ಕ್ಷಮಿಸಿ, ನನ್ನ ಅಣ್ಣ ಕೇವಲ ಟೀ ಮಾರುವವನು ಅಂತ ನಿಮಗೆ ಗೊತ್ತಾದರೆ ನೀವು ನನ್ನ ಬಿಟ್ಟು ಬಿಡ್ತೀರಾ, ನನ್ನ ಜೊತೆ ನೀವು ಮದುವೆ ಮಾಡಿಕೊಳ್ಳುವುದಿಲ್ಲ ಎಂಬ ಭಯ ನನಗೆ ಜಾಸ್ತಿ ಇತ್ತು. ಈ ಕಾರಣದಿಂದ ನಾನು ನಿಮಗೆ ಅಣ್ಣನ ಬಗ್ಗೆ ಏನೂ ಹೇಳಲಿಲ್ಲ ಅಂತ ಭವ್ಯ ದುಃಖದಿಂದ ಹೇಳ್ತಾಳೆ. ಆಗ ಮಹೇಶ್ ಅವರು ಅವಳನ್ನು ಸಮಾಧಾನ ಮಾಡ್ತಾ, ಅಯ್ಯೋ ಭವ್ಯ, ಬಡವರು ಶ್ರೀಮಂತರು, ದೊಡ್ಡವರು ಚಿಕ್ಕವರು ಈ ರೀತಿ ಭೇದ ಭಾವ ಮಾಡಬಾರ್ದು. ಮನುಷ್ಯನನ್ನ ಮನುಷ್ಯನನ್ನಾಗಿ ನೋಡಬೇಕು. ನೀನು ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟೆ. ನಿನ್ನ ಸ್ವಂತ ಅಣ್ಣನನ್ನು ಬಾಗಿಲಲ್ಲಿ ನಿಲ್ಲಿಸಿ ಅಲ್ಲಿಂದಲೇ ವಾಪಸ್ ಕಳಿಸಬಾರದಿತ್ತು. ಅವರ ಬಳಿ ಕ್ಷಮೆ ಕೇಳು ಅಂತ ಮಹೇಶ್ ಭವ್ಯಾಗೆ ಹೇಳ್ತಾರೆ. ಆಗ ಭವ್ಯ ತಕ್ಷಣ ತನ್ನ ಅಣ್ಣನಿಗೆ ಫೋನ್ ಮಾಡ್ತಾಳೆ. ಬಾಲು ತಂಗಿ ಮೇಲೆ ತುಂಬ ಕೋಪ ಮಾಡಿಕೊಂಡು ಊರಿಗೆ ವಾಪಸ್ ಹೋಗ್ತಾ ಇರ್ತಾನೆ. ಭವ್ಯ ಫೋನ್ ಮಾಡಿದ್ದು ನೋಡಿ ಬಾಲು ಕೋಪದಿಂದ ಕಾಲ್ ರಿಸೀವ್ ಮಾಡೋದಿಲ್ಲ. ಎಷ್ಟು ಬಾರಿ ಫೋನ್ ಮಾಡಿದ್ರೂ ಅವಳ ಅಣ್ಣ ಫೋನ್ ತೆಗೆಯದೇ ಇದ್ದಾಗ ಭವ್ಯ ಜೋರಾಗಿ ಅಳಲು ಶುರು ಮಾಡುತ್ತಾಳೆ. ನೋಡಿ, ಅಣ್ಣನಿಗೆ ನನ್ನ ಮೇಲೆ ಕೋಪ ಬಂದಿದೆ ಅನ್ಸುತ್ತೆ, ಅದಕ್ಕೆ ಅವನು ನನ್ನ ಫೋನನ್ನು ರಿಸೀವ್ ಮಾಡ್ತಿಲ್ಲ ಅಂತ ತನ್ನ ಗಂಡನ ಬಳಿ ಹೇಳ್ತಾಳೆ. ಆಗ ಮಹೇಶ್ ಅವರು ತಮ್ಮ ಮೊಬೈಲ್ನಿಂದ ಬಾಲುಗೆ ಫೋನ್ ಮಾಡಿ ಭವ್ಯ ಕೈಗೆ ಕೊಡ್ತಾರೆ. ಬಾಲು ಫೋನ್ಗೆ ಹೊಸ ನಂಬರ್ನಿಂದ ಕರೆ ಬಂದಿದ್ದನ್ನು ನೋಡಿ ತಕ್ಷಣ ಆ ಫೋನನ್ನು ರಿಸೀವ್ ಮಾಡ್ತಾನೆ. ಆಗ ಭವ್ಯ ಕಣ್ಣೀರು ಹಾಕ್ತಾ, ನನ್ನನ್ನು ಕ್ಷಮಿಸು ಅಣ್ಣ, ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ, ದಯವಿಟ್ಟು ನನ್ನನ್ನು ಕ್ಷಮಿಸು ಅಂತ ಹತ್ತಾರು ಬಾರಿ ತಂಗಿ ಭವ್ಯ ಕ್ಷಮೆ ಕೇಳುತ್ತಾಳೆ. ಆಮೇಲೆ ನಾನು ಯಾಕೆ ಈ ವಿಷಯ ಮುಚ್ಚಿಟ್ಟಿದ್ದೆ ಅಂತ ಭವ್ಯ ತನ್ನ ಅಣ್ಣನಿಗೆ ಹೇಳ್ತಾಳೆ. ಭವ್ಯ, ಈ ವಿಷಯ ನೀನು ಮೊದಲೇ ಹೇಳಿದರೆ ನಾನು ಯಾವುದೇ ಕಾರಣಕ್ಕೂ ನಿಮ್ಮ ಮನೆ ಬಳಿ ಬರ್ತಾನೇ ಇರಲಿಲ್ಲ. ನಾನು ನನ್ನ ತಂಗಿಯ ಹುಟ್ಟುಹಬ್ಬ ಆಚರಿಸೋಣ ಅಂತ ನಿಮ್ಮ ಮನೆ ಬಳಿ ಬಂದಿದ್ದೆ. ಆದರೆ ನೀನು ನನಗೆ ಅವಮಾನ ಮಾಡಿಬಿಟ್ಟೆ. ಇನ್ನು ಮುಂದೆ ನಾನು ಯಾವತ್ತೂ ನನ್ನ ಮುಖ ಕೂಡ ನಿನಗೆ ತೋರಿಸುವುದಿಲ್ಲ. ನಿನಗೆ ನೋಡಬೇಕು ಅನಿಸಿದರೆ ಬಿಡುವು ಸಿಕ್ಕಾಗ ನೀನೇ ಬಾ ಅಂತ ಹೇಳಿ ಬಾಲು ಇನ್ನೇನು ಫೋನ್ ಕಟ್ ಮಾಡ್ತಾ ಇರುವಾಗ ಅಷ್ಟರಲ್ಲಿ ಭವ್ಯ ಬಳಿ ಇದ್ದ ಫೋನನ್ನು ಮಹೇಶ್ ಅವರು ತೆಗೆದುಕೊಂಡು, ಬಾಲು, ನಾನು ನಿಮ್ಮ ಭಾವ ಮಾತಾಡ್ತಿದ್ದೇನೆ, ನೀವು ತಲೆ ಕೆಡಿಸಿಕೊಳ್ಳಬೇಡಿ, ನನಗೆ ಎಲ್ಲ ವಿಷಯ ಗೊತ್ತಾಗಿದೆ, ನೀವು ಈಗಲೇ ವಾಪಸ್ ಬನ್ನಿ, ನಿಮ್ಮ ತಂಗಿನ ಕ್ಷಮಿಸಿ, ಈಗಲೇ ನಮ್ಮ ಮನೆಗೆ ನೀವು ಬರಬೇಕು, ಇಲ್ಲ ಅಂದರೆ ನಾನು ಈಗಲೇ ಪೊಲೀಸರನ್ನು ಕರೆಸಿ ನಿಮ್ಮನ್ನು ಕರೆಸಿಕೊಳ್ತೀನಿ ಅಂತ SP Mahesh ಅವರು ಹೇಳ್ತಾರೆ. ಅದನ್ನು ಕೇಳಿದ ಬಾಲು ಖುಷಿಯಿಂದ ಕಣ್ಣೀರು ಒರೆಸಿಕೊಂಡು, ಸರಿ ಬಾವ, ನಾನು ಈಗಲೇ ಬರ್ತೀನಿ, ನಾನೇ ಬರ್ತೀನಿ ಅಂತ ಹೇಳಿ ವಾಪಸ್ ತಂಗಿಯ ಮನೆ ಬಳಿ ಬರ್ತಾನೆ. ಈ ಬಾರಿ ಭವ್ಯ ಮತ್ತು ಮಹೇಶ್ ಗೇಟಿನ ಬಳಿಗೆ ಬಾಲುಗೋಸ್ಕರ ಕಾಯುತ್ತಾರೆ. ಅಣ್ಣನ ಕಾಲಿಗೆ ಬಿದ್ದು ಭವ್ಯ ಕ್ಷಮೆ ಕೇಳುತ್ತಾಳೆ. ನಾನು ಒಂದು ಸುಳ್ಳು ಹೇಳಿಬಿಟ್ಟಿದ್ದೆ, ಇದೇ ಸುಳ್ಳಿನ ಕಾರಣದಿಂದ ನಾನು ನಿನಗೆ ಇವತ್ತು ಅವಮಾನ ಮಾಡಿಬಿಟ್ಟೆ ಅಣ್ಣ ಅಂತ ಭವ್ಯ ಹೇಳಿ ಕಣ್ಣೀರು ಹಾಕ್ತಾಳೆ. ಆಗ ಭವ್ಯಾಳ ಗಂಡ ಮಹೇಶ್ ಅವರು ಹೇಳ್ತಾರೆ, ನೋಡು ಭವ್ಯ, ನೀನು ಮಾಡಿದ್ದು ತುಂಬ ದೊಡ್ಡ ತಪ್ಪು. ನೀನು ತಂದೆ ತಾಯಿಯನ್ನು ಕಳೆದುಕೊಂಡು ತಬ್ಬಲಿಯಾದಾಗ ನಿನ್ನ ಅಣ್ಣ ತಂದೆ ತಾಯಿಯ ಸ್ಥಾನದಲ್ಲಿ ನಿಂತು ತಾನು ಓದುವುದನ್ನು ಬಿಟ್ಟು ನಿನ್ನನ್ನು ಕಷ್ಟಪಟ್ಟು IAS ಅಧಿಕಾರಿಯಾಗಿ ಮಾಡಿದ್ದಾನೆ. ಒಂದು ವೇಳೆ ನೀನು ನನ್ನನ್ನು ಕಳೆದುಕೊಂಡಿದ್ದರೂ ನಿನ್ನ ಅಣ್ಣನನ್ನು ಕಳೆದುಕೊಳ್ಳಬಾರದು. ಇಂಥ ಅಣ್ಣ ಎಲ್ಲರಿಗೂ ಸಿಗೋದಿಲ್ಲ. ನಿನ್ನ ಪುಣ್ಯ, ನಿನಗೆ ಇಂಥ ಅಣ್ಣ ಸಿಕ್ಕಿದ್ದಾನೆ ಎಂದು ಬುದ್ಧಿ ಹೇಳುತ್ತಾರೆ. ಬಾಲುಗೆ ಅವರ ಭಾವನನ್ನು ನೋಡಿ ತುಂಬ ಸಂತೋಷ ಆಗುತ್ತೆ. ಆಮೇಲೆ ಮೂರು ಜನ ಮನೆಯೊಳಗೆ ಹೋಗ್ತಾರೆ. ಬಾಲು ತಂಗಿ ಭವ್ಯಾಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾನೆ ಮತ್ತು ತಾನು ತಂದಿದ್ದ ಹಣ್ಣು, ಹೂವು, ಸ್ವೀಟ್ಸನ್ನು ತಂಗಿಗೆ ಗಿಫ್ಟಾಗಿ ಕೊಡುತ್ತಾನೆ. ಮತ್ತೆ ಅವನೇ ತಂಗಿಯ ಮನೆಯ ಅಡುಗೆ ಮನೆಗೆ ಹೋಗಿ ತನ್ನ ಕೈಯಾರೆ ಸ್ಪೆಷಲ್ ಟೀ ತಯಾರಿಸಿ ಕೊಡುತ್ತಾನೆ. ಅದನ್ನು ಕುಡಿದ ಮಹೇಶ್ ಅವರು, ನಿಮ್ಮ ಕೈ ರುಚಿ ತುಂಬ ಚೆನ್ನಾಗಿದೆ, ಟೀ ತುಂಬ ಸೂಪರ್ ಆಗಿದೆ ಎಂದು ಹೇಳ್ತಾರೆ. ನಂತರ ಭವ್ಯ ಮತ್ತು ಮಹೇಶ್ ಬಾಲು ಟೀ ಮಾರುವ ಕೆಲಸವನ್ನು ನಿಲ್ಲಿಸಿಬಿಡ್ತಾರೆ. ಬೇರೆ ಒಂದು ದೊಡ್ಡ ಬಿಸ್ನೆಸ್ನ ಬಾಲುಗೋಸ್ಕರ ಮಾಡಿಕೊಡ್ತಾರೆ. ಅವರೇ ಮುಂದೆ ನಿಂತು ಒಂದು ಹೆಣ್ಣನ್ನು ನೋಡಿ ಮದುವೆ ಕೂಡ ಮಾಡ್ತಾರೆ. ಈಗ ಎಲ್ಲರೂ ಖುಷಿಯಾಗಿ ಒಂದೇ ಮನೆಯಲ್ಲಿ ಒಟ್ಟಿಗೆ ಜೀವನ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಈ ಕಥೆಯಲ್ಲಿ ಭವ್ಯ ತನ್ನ ಅಣ್ಣನಿಗೆ ಮಾಡಿದ್ದು ಸರಿಯಾ ತಪ್ಪಾ ಎಂದು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.